ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಎಡಗಣ್ಣು ಅದುರಿದರೆ ಏನರ್ಥ? ಈ ಅಂದರೆ ಯಾವ ಕಾರಣದಿಂದ ಅದು ಅದುರುತ್ತೆ, ಅದಕ್ಕೆ ನಿಖರವಾದ ಕಾರಣ ಏನು, ಅದರ ಬಗ್ಗೆ ನಾನು ವಿಡಿಯೋ ಮಾ ಇಲ್ಲಿ ಮಾಡಿದ್ದೇನೆ. ಇದನ್ನು ನನ್ನ ಪ್ರೀತಿ ವೀಕ್ಷಕಿಯಾದಂಥ ಅಕ್ಷತಾ ಶೆಟ್ಟಿಯವರು ಕೇಳಿರುವಂಥದ್ದು. ಖಂಡಿತವಾಗ್ಲೂ ಅಕ್ಷತಾ, ನಿಮ್ಮ ಒಂದು ಈ ಒಂದು ಏನು ಕೇಳಿದ್ದೀರಿ ಅದರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಹಾಗೆ ನಿಮಗೂ ಕೂಡ ನನ್ನ ಒಂದು ವೀಕ್ಷಕರು ಹೇಳ್ತಾರೆ, ಅವರಿಗೆ ಇಂಥ ಏನಾದರೂ ಒಂದು ಪ್ರಶ್ನೆ ಇದ್ದರೆ, ಈ ಥರದ್ದು ಏನಾದರೂ ಕೇಳಬೇಕು, ಅದರ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ನಾನು ಖಂಡಿತವಾಗ್ಲೂ ಅದರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆ ನಿಮ್ಮ ಹೆಸರನ್ನು ಕೂಡ ನಾನು ಹೇಳ್ತೇನೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಅದನ್ನು ನನಗೆ ಮುಕ್ತವಾಗಿ ಕನ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರವನ್ನು ತಿಳಿಸಿ, ಸಮಸ್ಯೆ ಜೊತೆಗೆ ಡೀಟೇಲ್ ಆಗಿ ಬರೆಯಿರಿ. ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ಒಂದು ವೇಳೆ ಏನು ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ. ಖಂಡಿತವಾಗ್ಲೂ ನಾನು ರಾಶಿ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ಆದಷ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ಹಾಗೆಯೇ ನಿಮ್ಮ ವೈಯಕ್ತಿಕ ಸಮಸ್ಯೆಯನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನಾನು ನಿಮ್ಮ ಜೊತೆ ಇರ್ತೇನೆ. ನಾನು ನಂಬಿದ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಜೊತೆ ಸದಾ ಇರುತ್ತೆ ನನ್ನ ವೀಕ್ಷಕರ ಮೇಲೆ. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಕೆಲವೊಂದು ಮೂಢನಂಬಿಕೆಗಳನ್ನ ನಾವು ಆಚರಿಸುವಂಥದ್ದು, ಅದನ್ನು ನಂಬುತ್ತೇವೆ ಕೂಡ. ಇಂತಹ ನಂಬಿಕೆಗಳಲ್ಲಿ ಕಣ್ಣು ಅದುರುವುದು ಒಂದು. ಜ್ಯೋತಿಷವು ಇದಕ್ಕೆ ವಿಭಿನ್ನ ಅರ್ಥಗಳನ್ನು ನೀಡುವಂಥದ್ದು. ಮೂಢನಂಬಿಕೆ ಅನ್ನೋದಂದರೆ ಹಿಂದಿನಿಂದಲೂ ಬಂದಿರುವಂಥದ್ದು. ಅದು ಈಗಲೂ ಕೆಲವೊಂದನ್ನು ನಾವು ಪಾಲಿಸುವಂಥದ್ದು. ಅದು ಮೂಢನಂಬಿಕೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನು ನಾವು ಈಗಲೂ ಅದನ್ನು ನಂಬುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವು ಎಷ್ಟು ಇದು ಆದರೂ ಅದನ್ನು ಕೆಲವೊಂದನ್ನು ನಾವು ನಮ್ಮ ಜೀವನದಲ್ಲಿ ಅದನ್ನು ನಂಬಿಕೊಂಡು ಬರುವಂಥದ್ದು. ಅದು ಹೌದು ಕೂಡ, ಸತ್ಯ ಕೂಡ. ನಾವು ಎಷ್ಟೇ ವಿದ್ಯಾವಂತರಾದರೂ ಕೂಡ ಕೆಲವೊಂದು ಮೂ ವಿಚಾರಗಳನ್ನು ಎಂದಿಗೂ ಕೂಡ ನಂಬುವಂಥದ್ದು. ಅದರಲ್ಲಿ ಒಂದು ಕಣ್ಣು ಅದುರುವುದು, ಮಿಟುಕಿಸುವುದು ಕೂಡ ಒಂದಾಗಿದೆ. ಎಡಗಣ್ಣು ಅದುರಿದರೆ ದುರಾದೃಷ್ಟ, ಬಲಗಣ್ಣು ಅದುರಿದರೆ ಅದೃಷ್ಟ ಎನ್ನುವ ಮು ಒಂದು ಕೆಲವು ಏನು ನಂಬಿಕೆಗಳು ನಮ್ಮಲ್ಲಿವೆ. ಪ್ರಪಂಚದ ಇಂಥ ಎಲ್ ಕೆಲವೊಂದು ಭಾಗಗಳಲ್ಲೂ ಸಹ ಇದನ್ನು ನಮ್ಮ ಭಾರತದಲ್ಲಿ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಕಡೆಗಳಲ್ಲಿ ಕೂಡ ಇದನ್ನು ನಂಬ್ತಾರೆ ಮತ್ತು ಇದನ್ನು ಆಚರಿಸ್ತಾರೆ ಕೂಡ. ಕಣ್ಣಿನಲ್ಲಿ ಆಗುವ ಸಂಕೋಚನವು ಏನು ಹೆಚ್ಚಿನ ಸಮಯದಲ್ಲಿ ಅದಾಗೆ ಸಂಭವಿಸುವಂಥದ್ದು ಮತ್ತು ದೀರ್ಘಕಾಲ ಉಳಿಯುವುದಿಲ್ಲ. ಇದಕ್ಕೆ ವಿಭಿನ್ನ ಅರ್ಥವನ್ನು ನೀಡಲಾಗಿದೆ. ಅದೇ ಜ್ಯೋತಿಷ್ಯ ಶಾಸ್ತ್ರ ಇದರ ಬಗ್ಗೆ ಏನು ಹೇಳುತ್ತೆ ಅಂದರೆ, ಕಣ್ಣು ಮಿಟುಕಿಸುವುದನ್ನು ಭವಿಷ್ಯವನ್ನು ಊಹಿಸುವ ಸಾಧನವಾಗಿ ಕೂಡ ಬಳಸಬಹುದು. ಆದರೆ ಈ ಭವಿಷ್ಯವು ಲಿಂಗ ಮತ್ತು ಕಣ್ಣಿನ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಬದಲಾಗುವಂಥದ್ದು. ಇದಲ್ಲದೆ ಎಡಗಣ್ಣಿಗೆ ಹೋಲಿಸಿದರೆ ಬಲಭಾಗದ ಕಣ್ಣು ಅದುರುವಿಕೆಯ ಫಲಿತಾಂಶಗಳು ಭಿನ್ನವಾಗಿರುತ್ತೆ. ಕೆಲವರಿಗೆ ಕಣ್ಣು ಅದುರುವುದಾಗಿರುತ್ತೆ, ಇನ್ನು ಕೆಲವರಿಗೆ ಕಣ್ಣು ರೆಪ್ಪೆ ಅದುರುವುದಾಗಿರುತ್ತೆ. ಅದು ಬೇರೆ ಬೇರೆ ಅದಕ್ಕೆ ಕಾರಣ ಇರುವಂಥದ್ದು. ಹಾಗೆಯೇ ನಿಮ್ಮ ಜೀವನದಲ್ಲಿ ಯಾವುದು ಒಳ್ಳೆಯದು, ಯಾವಾಗ ತಪ್ಪು ಸಂಭವಿಸಬಹುದು ಎಂಬುದರ ಕುರಿತು ನಮ್ಮ ದೇಹ ಕೆಲವು ಸುಳಿವುಗಳನ್ನು ನೀಡುತ್ತಲೇ ಇರುತ್ತದೆ. ಕಣ್ಣು ಅದುರಿದರೆ ಏನರ್ಥ?
ನಮ್ಮಲ್ಲಿರುವ ಕೆಲವು ನಂಬಿಕೆಗಳ ಪ್ರಕಾರ ಕಣ್ಣಿನಲ್ಲಿರುವ ಸೆಳೆತದ ಕಲ್ಪನೆಯು ಚೈನೀಸ್ ನಂಬಿಕೆಗಳಿಂದ ಭಿನ್ನವಾಗಿದೆ. ಬಲಗಣ್ಣು ಅದುರುವುದು ಭಾರತದಲ್ಲಿ ಉತ್ತಮ ಸಂಕೇತ, ಆದರೆ ಎಡಗಣ್ಣಿನ ಸೆಳೆತವನ್ನು ಪ್ರತಿಕೂಲ ಅಂತ ಪರಿಗಣಿಸಲಾಗುತ್ತದೆ. ಕಣ್ಣಿನ ಅದುರುವಿಕೆಯು ಅಪರೂಪವಾಗಿ ಲಿಂಗವನ್ನು ಆಧರಿಸಿರಬಹುದು. ಮಹಿಳೆಯರಿಗೆ ಎಡಗಣ್ಣು ಅದುರಿದರೆ ಶುಭ, ಪುರುಷರಿಗೆ ಇದು ಕೆಟ್ಟ ಸಂಕೇತ ಅಂತ ಹೇಳಲಾಗುತ್ತೆ. ಮಹಿಳೆಯರಿಗೆ ಎಡಗಣ್ಣು ಮಿಟುಕಿದರೆ, ಒಂದು ಹೆಣ್ಣು ಮಕ್ಕಳಲ್ಲಿ ಎಡಗಣ್ಣು ಅದುರಿದರೆ ಅದು ನಿಮ್ಮ ಜೀವನದಲ್ಲಿ ಒಂದು ಭರವಸೆ ಸಂಕೇತ. ಅಂತಿಮವಾಗಿ ನೀವು ಕೆಲವು ಕುಟುಂಬಗಳಿಂದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು. ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ಇರುವಂಥದ್ದು. ಹಾಗೆಯೇ ಮಳೆ ಮಹಿಳೆಯರಿಗೆ ಬಲಗಣ್ಣು ಮಿಟುಕಿದರೆ ಏನು ಅಂದರೆ, ಮಹಿಳೆಯ ಜೀವನದಲ್ಲಿ ಅದೇ ಬಲಗಣ್ಣಿನ ಸೆಳೆತವು ಕೆಟ್ಟ ಶಕುನವನ್ನು ಸೂಚಿಸುತ್ತದೆ. ಮಹಿಳೆಯರು ತಮ್ಮ ಜೀವನದ ಬಗ್ಗೆ ಕೆಟ್ಟ ಸುದ್ದಿಗಳನ್ನು ಕೇಳಬಹುದು. ಅಲ್ಲದೆ ತಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ವಿವಿಧ ಅಡೆತಡೆಗಳನ್ನು ಎದುರಿಸಬಹುದು. ಕಣ್ಣು ಮಿಟುಕುವುದು ಬೇರೆ, ಕಣ್ಣು ಅದುರುವುದು ಬೇರೆ, ರೆಪ್ಪೆ ಅದುರುವುದು ಬೇರೆ. ಹಾಗೆಯೇ ಕೆಲವು ಸಂಸ್ಕೃತಿಗಳಲ್ಲಿ ಕಣ್ಣುಗಳನ್ನು ಮಿಟುಕಿಸುವುದು ಅದೃಷ್ಟ, ಸಮೃದ್ಧಿಯನ್ನು ತರುವಂಥದ್ದು ಅಂತ ನಂಬಿಕೆ. ಅಲ್ಲದೆ ಕಣ್ಣು ಮಿಟುಕಿದರೆ ಕೆಲವು ಒಳ್ಳೆಯ ಸುದ್ದಿ ಅಥವಾ ಆರ್ಥಿಕ ಲಾಭವನ್ನು ಪಡೆಯಬಹುದು. ಉದಾಹರಣೆಗೆ ಕೆಳಗಿನ ಕಣ್ಣು ರೆಪ್ಪೆಯು ಅದುರಿದರೆ ತುಂಬ ಸ್ನೇಹಪರವೆಂದು ಅರಿ ಪರಿಗಣಿಸಲಾಗುತ್ತದೆ ಅಂತೆ. ಹಾಗೆಯೇ ನೀವು ಹೆಣ್ಣಾಗಿದ್ದರೆ ಅಥವಾ ಎಡಗಣ್ಣು ಮಿಟುಕಿಸುವ ಅರ್ಥವೇನೆಂದು ನೀವು ತಿಳಿದುಕೊಳ್ಳಲು ಪ್ರಯತ್ನ ಇದ್ ಪ್ರಯತ್ನ ಪಡ್ತಾ ಇದ್ದರೆ, ಈ ಕಣ್ಣು ಮಿಟುಕುವುದು ಮುಖ್ಯವಾಗಿ ಕೆಟ್ಟ ಶಕುನದೊಂದಿಗೆ ಸಂಬಂಧಿಸಿರುವಂಥದ್ದು. ಹೆಣ್ಣು ಮಕ್ಕಳಿಗೆ ಎಡಗಣ್ಣು ಯಾವ ಸಮಯದಲ್ಲಿ ಅದುರಿದೆ ಎನ್ನುವುದನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಸಮಯದ ಪ್ರಕಾರ ಭಯಾನಕ ಸುದ್ದಿಗಳ ಸಾಧ್ಯತೆಗಳು ಏನು ತುಂಬ ಹೆಚ್ಚಿನ ಪ್ರಮಾಣ ದಲ್ಲಿ ತುಂಬ ಅಂದರೆ ಅದು ಯಾವ ಪ್ರಮಾಣದಲ್ಲಿರುತ್ತೆ ಅನ್ನೋದು ಭಿನ್ನವಾಗಿರುತ್ತದೆ. ಅಂದರೆ ಬೆಳಗ್ಗೆ ಐದರಿಂದ ಸಂಜೆ ಆರು ಗಂಟೆಯ ನಡುವೆ ಹೆಣ್ಣು ಮಕ್ಕಳಿಗೆ ಎಡಗಣ್ಣು ಮಿಟುಕಿದರೆ ಎಂದರೆ ಅವರು ಯಾವುದೋ ಪ್ರಮುಖ ಕಾರ್ಯಕ್ರಮಕ್ಕೆ ಆಹ್ವಾನ ಪಡೆಯಲಿದ್ದಾರೆ ಎಂದು ಅರ್ಥವಂತೆ. ಸಂಜೆ ಆರರಿಂದ ಬೆಳಗ್ಗೆ ಐದರ ನಡುವೆ ಎಲ್ಲಿಯಾದರೂ ಹೆಣ್ಣಿಗೆ ಹೆಣ್ಣಿಗೆ ಎಡಗಣ್ಣು ಮಿಟುಕಿದರೆ ಎಂದರೆ ಅವರು ಯಾವುದೋ ಪ್ರಮುಖ ಏನು ಅದೇ ಸಂಜೆ ಆರರಿಂದ ಬೆಳಗ್ಗೆ ಐದರವರೆಗೆ ಎಲ್ಲಿಯಾದರೂ ಹೆಣ್ಣಿಗೆ ಎಡಗಣ್ಣು ಮಿಟುಕಿದರೆ ಕುಟುಂಬದಲ್ಲಿ ಕೆಲವು ದುರಂತದ ಒಂದು ಸುದ್ದಿ ಅಥವಾ ಸಾವಿನಂಥ ಸುದ್ದಿಯನ್ನು ಕೇಳಬಹುದು ಎನ್ನುವ ಎನ್ನುವುದನ್ನು ಸೂಚಿಸ್ತದೆ. ಇದು ಜ್ಯೋತಿಷಿಗಳು ಹೇಳುವಂಥದ್ದು. ಹಾಗೆಯೇ ಚೈನೀಸ್ ಜ್ಯೋತಿಷದ ಪ್ರಕಾರ ಎಡಗಣ್ಣು ಮಿಟುಕಿಸುವುದರ ಅರ್ಥ ಏನು ಅಂತ ನೋಡೋದಾದರೆ, ಭಾರತೀಯ ಜ್ಯೋತಿಷದಷ್ಟೇ ಜನಪ್ರಿಯತೆ ಚೀನಾದ ಜ್ಯೋತಿಷವು ಕೂಡ ಹೊಂದಿದೆ. ಚೀನಿ ಜ್ಯೋತಿಷದ ಪ್ರಕಾರ ಹೆಣ್ಣು ಮಕ್ಕಳಿಗೆ ಎಡಗಣ್ಣು ಮಿಟುಕಿಸುವುದು ಎಂದರೆ ಅದು ಮೇಲಿನ ಕಣ್ಣು ರೆಪ್ಪೆ ಮಿಟುಕಿದರೆ ನೀವು ಈ ಮೊದಲು ನಿರೀಕ್ಷಿಸದ ಕೆಲವು ಅದೃಷ್ಟದ ಮೇಲೆ ನಿಮ್ಮ ಕೈಗಳನ್ನು ಇಡಲಿದ್ದೀರಿ ಎಂದು ಅರ್ಥ. ಆದರೆ ಕೆಳಗಿನ ಕಣ್ಣು ರೆಪ್ಪೆಯು ಮಿಟುಕಿಸಿದರೆ ಅದು ಚೀನಾದ ಜ್ಯೋತಿಷದಲ್ಲಿ ಕೆಟ್ಟ ಶಕುನ, ನಿಮ್ಮ ಬೆನ್ನಿನ ಹಿಂದೆ ಯಾರಾದರೂ ನಿಮ್ಮನ್ನು ಕೆಟ್ಟದಾಗಿ ಮಾತನಾಡುತ್ತಿದ್ದಾರೆ ಎಂದು ಅರ್ಥ ಅಂತ ಚೈನೀಸಲ್ಲಿ ಚೀನಾದಲ್ಲಿ ಹೇಳುವಂಥದ್ದು ಇದು. ಹಾಗೆ ಎಡಗಣ್ಣು ಮಿಟುಕಿಸುವುದರ ಸಾಮಾನ್ಯ ಅರ್ಥಗಳು: ಯಾರೋ ಪ್ರಭಾವಿ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ, ಕೆಲವು ರಹಸ್ಯ ಅಭಿಮಾನಿಗಳು ನಿರಂತರವಾಗಿ ನಿಮ್ಮ ಬಗ್ಗೆ ಯೋಚಿಸ್ತಾ ಇದ್ದಾರೆ, ನೀವು ಕಾಯ್ತಿರುವ ಮಹತ್ತರವಾದದ್ದು ಏನೋ ಅಂತಿಮವಾಗಿ ಸಂಭವಿಸುವಂಥದ್ದು. ಕಣ್ಣು ಮಿಟುಕಿಸುವುದು ಸ್ವಲ್ಪ ಅವಧಿಗಷ್ಟೇ ಇರಬಹುದು. ಇದು ನಿಲ್ಲದಿದ್ದರೆ ಮೊದಲು ವೈದ್ಯರ, ಅಂದರೆ ಕೆಲವರಿಗೆ ಇದು ನಿರಂತರವಾಗಿದ್ದರೆ ಅದು ಒಳ್ಳೆ ಕೆಟ್ಟದ್ದು ಅಂತ ಬರೋದಿಲ್ಲ, ಅದು ಸ್ವಲ್ಪ ಏನಾಗಿರ್ಬೋದು, ಬೇರೆ ಬೇರೆ ಕಾ ಸಮಸ್ಯೆ ಕೂಡ ಕಾಡಬಹುದು. ಅಂದರೆ ವೈದ್ಯಕೀಯ ಇದನ್ನು ನೋಡಿದರೆ ಅದು ಕಂಪ್ಯೂಟರ್ ಜಾಸ್ತಿ ಕಂಪ್ಯೂಟರನ್ನು ನೋಡೋದ್ರಿಂದ ಅಥವಾ ಜಾಸ್ತಿ ಹೊತ್ತು ಟಿ ವಿ ನೋಡೋದ್ರಿಂದಲೂ ಬರ್ಬೋದು, ಅಥವಾ ಮೊಬೈಲ್ ಒತ್ತುವುದರಿಂದಲೂ ಬರ್ಬೋದು. ಆ ಥರ ನಿರಂತರವಾಗಿದ್ದರೆ ಅದಕ್ಕೆ ಸ್ವಲ್ಪ ಚಿಕಿತ್ಸೆ ಅಗತ್ಯ, ಅದರ ಬಗ್ಗೆ ಗಮನ ಹರಿಸುವುದು ಅಗತ್ಯ. ಇದು ಇವಿಷ್ಟು ಮಾಹಿತಿ. ಧನ್ಯವಾದಗಳು.